ಆತ್ಮೀಯರೇ, ತಮಗೆಲ್ಲರಿಗೂ ಈ ವಿಡಿಯೋಗೆ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರ್ತಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ತರಗತಿ ಏಳನೇ ತರಗತಿ ವಿಷಯ ಕನ್ನಡ ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಹೊಂದಿಸಿ ಬರೆಯಿರಿ. ಎದಲ್ಲಿ ಹುತ್ತರಿ ಹಾಡು, ಅವನು, ಅದು, ನಿರ್ಭೀತ, ಹಿಲ್ಟನ್ ಹೆಡ್ ಚಳುವಳಿ, ಜೇಡರ ದಾಸಿಮಯ್ಯ, ಕಿವುಡ. ಬಿ ಸೈಡಲ್ಲಿ ಅಮೆರಿಕ, ರಾಮನಾಥ, ಪಂಚಮಂಗೇಶರಾಯ, ಅನ್ವರ್ಥಕ ನಾಮಪದ, ಭಯವಿಲ್ಲದ ಸರ್ವನಾಮಗಳು. ಇದರ ಉತ್ತರಗಳನ್ನು ನೋಡೋದಾದರೆ ಒಂದನೇದಕ್ಕೆ ಪಂಚಮಂಗೇಶರಾಯ, ಎರಡನೇದಕ್ಕೆ ಸರ್ವನಾಮ, ಮೂರನೇದು ಭಯವಿಲ್ಲದ, ನಾಲ್ಕನೇದು ಅಮೆರಿಕ, ಐದನೇದು ರಾಮನಾಥ, ಆರನೇದು ಅನ್ವರ್ಥಕ ನಾಮಪದ. ಹುತ್ತರಿ ಹಾಡು ಪಂಜೆ ಮಂಗೇಶರಾಯ, ಅವನು ಅದು ಸರ್ವನಾಮ, ನಿರ್ಭೀತ ಅಂತಂದರೆ ಭಯವಿಲ್ಲದ, ಹಿಲ್ಟನ್ ಹೆಡ್ ಚಳವಳಿ ಅದು ಅಮೇರಿಕಾದಲ್ಲಿ, ಜೇಡರ ದಾಸಿಮಯ್ಯನವರ ವಚನಗಳ ಅಂಕಿತ ರಾಮನಾಥ, ಕಿವುಡ ಇದು ಅನ್ವರ್ಥಕ ನಾಮ. ನೆಕ್ಸ್ಟು ರೋಮನ್ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿನ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿರಿ. ನಾನು ಹಣ್ಣು ಹಂಪಲು ತಿನ್ನುತ್ತೇನೆ ಈ ವಾಕ್ಯದಲ್ಲಿನ ಜೋಡು ನುಡಿ ಪದವನ್ನು ತಿಳಿಸಿ. ಇಲ್ಲಿರ್ತಕ್ಕಂಥ ಜೋಡು ನುಡಿ ಪದ ಅಂತಂದರೆ ಅದು ಹಣ್ಣು ಹಂಪಲು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ದೇವಾಲಯ ನೀರಿಲ್ಲ ಈ ಪದಗಳನ್ನು ಬಿಡಿಸಿ ಬರೀರಿ. ದೇವ ಪ್ಲಸ್ ಆಲಯ, ನೀರು ಪ್ಲಸ್ ಇಲ್ಲ. ದೇವ ಪ್ಲಸ್ ಆಲಯ, ನೀರು ಪ್ಲಸ್ ಇಲ್ಲ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಅವನು ನಮ್ಮ ಶಾಲೆಯ ಬಿಸಿ ಊಟ ಸವಿತಾನೆ, ಗೆರೆ ಎಳೆದ ಪದದ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಇಲ್ಲಿ ಅವನು ಅಂತಕ್ಕಂಥದ್ದು ಪ್ರಥಮ ವಿಭಕ್ತಿ ಪ್ರತ್ಯಯದಲ್ಲಿ ಬರ್ತಕ್ಕಂಥದ್ದು, ಉ ಅಂತಕ್ಕಂಥ ಪ್ರಥಮ ಉ. ಸೊ ಇಲ್ಲಿ ವಿಭಕ್ತಿ ಪ್ರತ್ಯಯ ಉ ಆಗುತ್ತೆ. ನೆಕ್ಸ್ಟು ಹತ್ತನೇ ಒಂದು ಪ್ರಶ್ನೆ, ಶಾಲೆ, ಅಪ್ಪ, ಗೆಳೆಯ ಈ ಪದಗಳ ಬಹುವಚನ ರೂಪವೇನು? ಶಾಲೆ, ಶಾಲೆಗಳು, ಅಪ್ಪ, ಅಪ್ಪಂದಿರು, ಗೆಳೆಯ, ಗೆಳೆಯರು. ಒಂಬತ್ತನೇ ಪ್ರಶ್ನೆ ಪ್ರಥಮ ವಿಭಕ್ತಿ ಉ. ನೆಕ್ಸ್ಟು ಹತ್ತನೇದು ಶಾಲೆ, ಶಾಲೆಗಳು, ಅಪ್ಪ, ಅಪ್ಪಂದಿರು, ಗೆಳೆಯ, ಗೆಳೆಯರು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಅತ್ತೆ, ಚಿಕ್ಕಪ್ಪ, ಕತೆಗಾರ, ನಟಿ ಇಲ್ಲಿ ಈ ಪದಗಳ ಅನ್ಯಲಿಂಗ ಪದಗಳನ್ನು ಬರೆಯಿರಿ ಅಂತ ಹೇಳಿದರೆ, ಇಲ್ಲಿ ಅನ್ಯಲಿಂಗ ಪದಗಳನ್ನು ನೋಡೋದಾದರೆ ಮಾವ, ಚಿಕ್ಕಮ್ಮ, ಕತೆಗಾರ್ತಿ, ನಟ. ಅತ್ತೆ, ಮಾವ, ಚಿಕ್ಕಪ್ಪ, ಚಿಕ್ಕಮ್ಮ, ಕತೆಗಾರ, ಕತೆಗಾರ್ತಿ, ನಟಿ, ನಟ. ಸೊ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಪಲಾಯನ ಪಠಿಸಿತು. ಈ ಒಂದು ಪ್ರಶ್ನೆಗೆ ಈ ನುಡಿಗಟ್ಟಿನ ಅರ್ಥವನ್ನು ತಿಳಿಸಿ ಅಂತ ಕೇಳಿದರೆ, ಪಲಾಯನ ಅನ್ನುವಂಥ ನುಡಿಗಟ್ಟಿನ ಅರ್ಥ ಓಡಿ ಹೋಯಿತು ಅಂತಕ್ಕಂಥದ್ದು ಉತ್ತರ ಆಗುತ್ತೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ತಾಯಿ ಈ ಒಂದು ಪದಕ್ಕೆ ಕನಿಷ್ಠ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ, ತಾಯಿಗೆ ಸಮಾನಾರ್ಥಕ ಪದಗಳು ಅಂತಂದರೆ ಅದು ಮಾತೆ, ಅಮ್ಮ, ಅವ್ವ ಅಂತಕ್ಕಂಥದ್ದು ಸಮಾನಾರ್ಥಕ ಪದಗಳಾಗ್ತವೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಸುಖ ಈ ಪದದ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ. ಸುಖ ಪದದ ವಿರುದ್ಧಾರ್ಥಕ ಪದ ದುಃಖ. ನೆಕ್ಸ್ಟ್ ರೋಮನ್ ಸಂಖ್ಯೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಹದಿನೈದನೇ ಪ್ರಶ್ನೆ, ಸೀನಸೆಟ್ಟರ ವೇಷ ಹೇಗಿತ್ತು? ಉತ್ತರ ನೋಡೋದಾದರೆ, ಸೊಂಟಕ್ಕೆ ಹಳೆಯ ಪಂಚೆ, ಒಗೆದ ಚೌಕುಳಿ, ಚೌಕುಳಿಯ ಅಂಗಿ, ತಲೆಗೆ ಲಪ್ಪಟೆ ಸುತ್ತುಕೊಂಡಿದ್ದರು. ಹದಿನಾರನೇ ಪ್ರಶ್ನೆ, ಕಾವೇರಿ ಹೇಗೆ ಹೊಳೆವಳು? ಕಾವೇರಿಯ ತವರು ಮನೆ ಯಾವುದು? ಉತ್ತರ ನೋಡೋದಾದರೆ, ಮುಗಿಲಲ್ಲಿ ಮಿಂಚಿನಂತೆ ಕಾವೇರಿ ಹೊಳೆಯುತ್ತಾಳೆ, ಅಗಸ್ತ್ಯನ ತಪದ ಮನೆ ಕಾವೇರಿಯ ತವರು ಮನೆ. ಹದಿನೇಳನೇ ಪ್ರಶ್ನೆ, ಮೋಟೆಬೆನ್ನೂರು ಯಾವ ಜಿಲ್ಲೆಯಲ್ಲಿದೆ? ಮಹಾದೇವ ಅವರಿಗೆ ಯಾವ ಆಶ್ರಮದಲ್ಲಿ ಇರುವ ಆಸೆ ಆಯಿತು? ಉತ್ತರ, ಹಾವೇರಿ ಜಿಲ್ಲೆ ಸಬರಮತಿ ಆಶ್ರಮ. ಹದಿನೆಂಟನೇ ಪ್ರಶ್ನೆ, ಕವಿ ಯಾವುದನ್ನು ಸ್ವರ್ಗವೆಂದಿದ್ದಾರೆ ಮತ್ತು ಯಾರನ್ನು ಧ್ರುವತಾರೆ ಎಂದಿದ್ದಾರೆ? ಉತ್ತರ ನೋಡೋದಾದರೆ, ಕವಿ ಸ್ವಾತಂತ್ರ್ಯವನ್ನು ಸ್ವರ್ಗವೆಂದಿದ್ದಾರೆ, ನಿನ್ನನ್ನೇ ಧ್ರುವತಾರೆ ಎಂದು ಕರೆಯುತ್ತಾನೆ. ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು? ಹೊನ್ನು ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತಬಾರದು? ಉತ್ತರ ನೋಡೋದಾದರೆ, ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು, ಬಟ್ಟೆಯಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ. ರೋಮನ್ ಸಂಖ್ಯೆ ನಾಲ್ಕು, ಈ ಕೆಳಗಿನ ವಾಕ್ಯಗಳನ್ನು ಸಂದರ್ಭದೊಡನೆ ವಿವರಿಸಿರಿ. ಯಾವುದಾದರೊಂದು ಹಾಡ್ಗತೆ ಹೇಳು. ಇದರ ಒಂದು ಸಂದರ್ಭ ಸ್ವಾರಸ್ಯವನ್ನು ನೋಡೋದಾದರೆ, ವಾಕ್ಯ ಯಾವುದಾದರೊಂದು ಹಾಡ್ಗತೆ ಹೇಳು. ಆಯ್ಕೆ. ಈ ವಾಕ್ಯವನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು ಅಂತಂದರೆ ಹುಡುಗ ಹೇಳಿದ. ಯಾರಿಗೆ ಅಂತಂದರೆ ಅದು ಅಜ್ಜಿಗೆ ಹೇಳಿರ್ತಕ್ಕಂಥದ್ದು. ಯಾವಾಗ ಅಂತಂದರೆ ಅಜ್ಜಿ ಯಾವ ತರಹದ ಹೇಳಲಿ ಕತೆ ಹೇಳಲಿ ಎಂದು ಹುಡುಗನನ್ನು ಕೇಳಿದಾಗ ಈ ಒಂದು ವಾಕ್ಯ ಬಳಕೆಯಾಗುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ, ಇವತ್ತು ಪೂರಾ ಕಿತ್ತೆ ಹೋಗೋಣ. ಉತ್ತರ ವಾಕ್ಯ ಇವತ್ತು ಪೂರಾ ಕಿತ್ತೆ ಹೋಗೋಣ. ಆಯ್ಕೆ. ಈ ವಾಕ್ಯವನ್ನು ಸೀನಸೆಟ್ಟರು ನಮ್ಮ ಟೀಚರು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು ಅಂತಂದರೆ ಮಕ್ಕಳು ಹೇಳಿದರು. ಯಾರಿಗೆ? ಸೀನಸೆಟ್ಟರಿಗೆ ಹೇಳಿರ್ತಕ್ಕಂಥದ್ದು. ಯಾವಾಗ ಅಂತಂದರೆ ಸೀನಸೆಟ್ಟರು ಇವತ್ತಿಗೆ ಸಾಕು, ನಾಳೆ ಉಳಿದದ್ದು ಎಂದ ಹೇಳಿದಾಗ ಈ ವಾಕ್ಯವನ್ನು ಹೇಳುತ್ತಾರೆ. ರೋಮನ್ ಸಂಖ್ಯೆ ಐದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಈ ಪದಗಳಲ್ಲಿನ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯಿರಿ ಅಂತ ಇದೆ. ಇದರೊಳಗೆ ಚೇತನ, ಕಾಯಕ, ಮುದೇನೂರು ಮತ್ತು ವಿವೇಕಾನಂದ ಪದಗಳಿದ್ದಾವೆ. ನೋಡಿ, ಇಲ್ಲಿ ಚೇತನ ಅಂತಕ್ಕಂಥ ಪದಕ್ಕೆ ಚ ಪ್ಲಸ್ ಎ ಚೆ, ತ ಪ್ಲಸ್ ಅ ತ, ನ ಪ್ಲಸ್ ಅ ನ, ಚೇ ತ ನ. ನೆಕ್ಸ್ಟ್ ಎರಡನೇ ವಾಕ್ಯ ಕ ಪ್ಲಸ್ ಅ ಕ, ಯ ಪ್ಲಸ್ ಅ ಯ, ಕ ಪ್ಲಸ್ ಅ ಕ, ಕ ಯ ಕ. ನೆಕ್ಸ್ಟ್ ಇರ್ತಕ್ಕಂಥ ವಾಕ್ಯ ನೋಡೋದಾದರೆ ನಾವು ಮ ಪ್ಲಸ್ ಉ ಮು, the plus A they, ನ ಪ್ಲಸ್ ಉ ನು, ರ ಪ್ಲಸ್ ಉ ರು, ಮು ದೇ ನು ರು. ನೆಕ್ಸ್ಟ್ ಇರ್ತಕ್ಕಂಥ ವಾಕ್ಯ ನೋಡೋದಾದರೆ ವ ಪ್ಲಸ್ ಇ, ವ ಪ್ಲಸ್ ಎ, ಕ ಪ್ಲಸ್ ಅ, ನ ಪ್ಲಸ್ ಅಂ. ನೆಕ್ಸ್ಟ್ the plus a. Next ಇಪ್ಪತ್ತ ಮೂರನೇ ಪ್ರಶ್ನೆ, ಈ ಪದ್ಯವನ್ನು ಪೂರ್ಣಗೊಳಿಸಿ. ಭಾಗ್ಯದ ಬಳೆಗಾರ ಹೋಗಿ ಬಾ ಡ್ಯಾಶ್ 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 ತೋರಿಸು ಬಾರ ತವರೂರ. ಈ ವಾಕ್ಯವನ್ನು, ಈ ಪದ್ಯವನ್ನು ಪೂರ್ಣಗೊಳಿಸಿ ಬರಿಬೇಕು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ. ನೆಕ್ಸ್ಟು ಇರ್ತಕ್ಕಂಥ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ನಿಮಗೆ ಇಷ್ಟವಾದ ಕಥೆಯನ್ನು ನಿಮ್ಮದೇ ಮಾತುಗಳಲ್ಲಿ ಅಚ್ಚುಕಟ್ಟಾಗಿ ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ನಿಮ್ಮ ಇಷ್ಟ ಆದಂಥ ಯಾವುದಾದರೂ ಚಿಕ್ಕದಾಗಿರ್ತಕ್ಕಂಥ ಒಂದು ಕಥೆಯನ್ನು ಬರಿಬೇಕಾಗಿರುತ್ತೆ. ಧನ್ಯವಾದಗಳು.